ದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ನಾಳೆ ಮೂರನೇ ಆಷಾಢ ಇದೆ, ಹಾಗಾಗಿ ವಿಶೇಷವಾಗಿ ಈ ಒಂದು ಲಕ್ಷ್ಮೀ ವಶೀಕರಣ ಯಾವ ರೀತಿ ಮಾಡೋದು ಅನ್ನೋದನ್ನ ಈ ವಿಶೇಷವಾದ ಈ ಒಂದು ಗಂಟು ಮೂಲಕ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೊಂದೇನಪ್ಪ ಅಂದ್ರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬೂಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜಯ ಲಕ್ಷ್ಮೀ ವಶೀಕರಣ ಗಂಟನ್ನ ಮಾಡಿಕೊಂಡು ಮಾಡಿಕೊಂಡು ನಾನು ಹೇಳಿದಂಥ ಜಾಗದಲ್ಲಿ ನಿಮ್ಮ ಮನೇಲಿ ಕಟ್ಟೋದ್ರಿಂದ ನಿಮಗೆ ದುಡ್ಡು ಕಾಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ಹಣ ಹಣದ ಸಮಸ್ಯೆ ಆಗಿರ್ಬೋದು, ಅಥವಾ ದುಡ್ಡು ಬಂದ್ರೆ ನಿಮ್ಮ ಹತ್ರ ನಿಲ್ತಾ ಇಲ್ಲ, ಮತ್ತೆ ಅನೇಕ ರೀತಿ ಮನೇಲಿ ನೆಗೆಟಿವಿಟಿ ಕಾಡ್ತಾ ಇರುತ್ತೆ, ಏನೇ ಮಾಡಿದ್ರು ಕೂಡ ದುಡ್ಡು ಉಳಿತಾ ಇಲ್ಲ, ಮತ್ತೆ ಸೇವಿಂಗ್ ಆಗ್ತಾ ಇಲ್ಲ, ಈ ತರ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಮತ್ತೆ ಅನೇಕ ರೀತಿ ಅನಾರೋಗ್ಯದ ಸಮಸ್ಯೆಗಳಿಂದ ದುಡ್ಡು ಖರ್ಚಾಗ್ತಾ ಇರುತ್ತೆ. ಆ ನೀವು ದುಡಿಯೋದು ಎಲ್ಲಿ ಹೋಗ್ತಾ ಅಂದ್ರೆ ನಿಮ್ಗೆ ಗೊತ್ತಾಗ್ತಿರಲ್ಲ. ಹಂಗಾಗಿ ವಿಶೇಷವಾಗಿ ಈ ಒಂದು ವಶೀಕರಣ ಗಂಟನ್ನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ನಾನು ಹೇಳ್ದಂಥ ಜಾಗದಲ್ಲಿ ಕಟ್ಟೋದ್ರಿಂದ, ನಾಳೆ ಶುಕ್ರವಾರ ಮಾಡ್ಕೊಳೋದ್ರಿಂದ ತುಂಬಾ ಅತ್ಯುತ್ತಮವಾದಂಥ ಆ ನಿಮ್ಗೆ ಪರಿಹಾರಗಳು ದೊರೆತವೆ. ಬನ್ನಿ, ಇವತ್ತಿನ ವಿಶೇಷವಾಗಿ ಇದಕ್ಕೆ ಬೇಕಾಗಿದ್ದೇನಪ್ಪ ಅಂದ್ರೆ ನೋಡ್ಕೊಳ್ಳಿ. ಇನ್ನೊಂದ್ಸರಿ ಬೇಕಾದ್ರೆ ಒಂದು ಬಟ್ಟೆ ತಗೊಳ್ಳಿ, ಒಂದು ಕೆಂಪು ಬಟ್ಟೆ ಕೆಂಪು ಬಟ್ಟೆ ತಗೊಂಡು ವಿಶೇಷವಾಗಿ ಇದಕ್ಕೆ ನಾವು ನವಧಾನ್ಯಗಳಿಂದ ಮಾಡೋದ್ರಿಂದ ವಿಶೇಷವಾಗಿ ನವಧಾನ್ಯಗಳೊಂದಾದಂತೆ ಹೆಸರು ಕಾಳು ತಗೊಂಡು ವಿಶೇಷವಾಗಿ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥದ್ದು, ಲಕ್ಷ್ಮಿ ಆಕರ್ಷಣೆಗೆ ನೋಡಿ ಸ್ವಲ್ಪ ಹೆಸರು ಕಾಳು ತಗೊಂಡು ವಿಶೇಷವಾಗಿ ಬಟ್ಟೆ ಹಿಡ್ಕೊಳ್ಳಿ. ಸ್ವಲ್ಪ ಹೆಸರು ಕಾಳು ಹಾಕ್ಬೇಕಾದಾಗ ಕೇಳ್ಕೊಳ್ಳಿ. ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ. ನೋಡಿ, ಈ ತರ ಹಾಕೊಂಡು ವಿಶೇಷವಾಗಿ ಇದಕ್ಕೇನ್ ಮಾಡಿ ಅಂದ್ರೆ ಒಂದ್ ಕಾಯಿನ ಹಾಕ್ಬಿಡಿ. ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶ ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ. ಒಂದ್ ಕಾಯಿನ ಹಾಕ್ಬಿಟ್ಟು ಇದಕ್ಕೆ ವಿಶೇಷವಾಗಿ ಒಂದ್ ಸ್ವಲ್ಪ ಕುಂಕುಮ ಹಾಕಿ. ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶ ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶ ಓಂ ಮಹಾಲಕ್ಷ್ಮೀ ನಮಃ. ನಾಳೆ ಶುಕ್ರವಾರದಿಂದ ಇದನ್ನ ಮಾಡ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಏನ್ ಆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಇರ್ಬೋದು, ಎಲ್ಲ ಹೊರಟೋಗುತ್ತೆ. ವಿಶೇಷವಾಗಿ ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶ ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಲಕ್ಷ್ಮೀ ನಮಃ ವಶಾಯ ವಶಾಯ ವಶ. ಇದನ್ನ ವಿಶೇಷವಾಗಿ ನೋಡಿ, ಓಂ ಮಹಾಲಕ್ಷ್ಮೀ ನಮಃ ನೋಡ್ಕೊಳ್ಳಿ ಇನ್ನೊಂದ್ಸರಿ. ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ, ಒಂದು ರೂಪಾಯಿ ಕಾಯಿನು ಮತ್ತೆ ಸ್ವಲ್ಪ ನವಧಾನ್ಯಗಳಲ್ಲಿ ಹೆಸರು ಕಾಳನ್ನ ಹಾಕ್ಬಿಟ್ಟು ಓಂ ಮಹಾಲಕ್ಷ್ಮೀ ನಮಃ ಅಂತೇಳಿ ಇದಕ್ಕೆ ವಿಶೇಷವಾಗಿ ಯಾರ್ಯಾರು ಲೈವ್ ಜಾಯ್ನ್ ಆಗ್ತಾ ಇದ್ರ ಓಂ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ನೋಡಿ, ಈ ತರ ಇಟ್ಕೊಂಡು ಓಂ ಮಹಾಲಕ್ಷ್ಮಿ ನಮಃ ವಶಾಯ ವಶ, ನಿಮಗೆ ದನ ಕ ದನ ಕನಕಗಳೆಲ್ಲ ವಶ ಆಗಲಿ. ವಿಶೇಷವಾಗಿ ನೋಡಿ, ಈ ತರ ಕಟ್ಬಿಡಿ. ಲಕ್ಷ್ಮೀ ನಮಃ ವಶಾಯ ವಶ, ಓಂ ಮಹಾಲಕ್ಷ್ಮಿ ನಮಃ ವಶಾಯ ವಶ. ನೋಡಿ, ಈ ತರ ವಿಶೇಷವಾಗಿ ತುಂಬಾ ಪವರ್ಫುಲ್ ಇದು. ಕಟ್ಬಿಡಿ. ಓಂ ಮಹಾಲಕ್ಷ್ಮಿ ನಮಃ ವಶಾಯ ವಶ. ಕಟ್ಟನ್ನ ತಗೊಂಡೋಗ್ಬಿಟ್ಟು ನಿಮ್ಮ ಬೀರಲ್ಲಿ ದುಡ್ಡಿಡೋ ಜಾಗದಲ್ಲಿ ಅಥವಾ ಮನೆ ಬಾಗಿಲ ಮೇಲ್ಗಡೆ ಎಲ್ಲಾದ್ರೂ ಕಟ್ಬಿಡಿ. ನಿಮ್ಗೆ ಆಮೇಲೆ ನೋಡಿ ಹೆಂಗಿರುತ್ತೆ. ಈ ಒಂದು ವಿಶೇಷವಾದ ರೆಮಿಡಿನ ಮಾಡ್ಕೊಂಡು ನಿಮಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ.